Friends, infinite things we have, infinite things we don't have. It's not that what we have, it is how we use what we have. ನಮಗೆ ಎಷ್ಟೊಂದು ಶಕ್ತಿ ಇದೆ, ಎಷ್ಟೊಂದು ಕೆಪಾಸಿಟಿ ಇದೆ, ಆದರೆ ನಮಗಿರೋ ಶಕ್ತಿನ ಪ್ರಾಪರಾಗಿ ಯೂಸ್ ಮಾಡಿದರೆ we can do many things. So ನಿಮಗೆ ಯಾವುದು ಇಂಪಾಸಿಬಲ್ ಅನಿಸುತ್ತೋ ಅದನ್ನು ಭಾಳ ಸುಲಭವಾಗಿ ಮಾಡಬಹುದು ಕೆಲವೊಂದು ಟೆಕ್ನಿಕ್ ತಿಳ್ಕೊಂಡ್ರೆ. ಸ್ನೇಹಿತರೆ, ನಮ್ಮ ಇಂಡಿಯನ್ಸು ಎಸ್ಪೆಷಲಿ ಮ್ಯಾಥಮೆಟಿಕ್ಸ್ ಆಗಲಿ, ಚೆಸ್ ಆಗಲಿ, ಟೆಕ್ನಾಲಜಿ ಆಗಲಿ, ಮೆಡಿಕಲ್ ಆಗಲಿ, ಎಷ್ಟೊಂದು ಕ್ಷೇತ್ರದಲ್ಲಿ ವರ್ಲ್ಡ್ ವೈಡು ತುಂಬ ಫೇಮಸ್. ಏತಕ್ಕೆ ಇಷ್ಟೊಂದು ಅಂದರೆ ನಮ್ಮ ಜೀನ್ಸೇ ಆಗಿದೆ. ಸೊ ಇಂಡಿಯನ್ಸ್ ಇವಾಗ ಮ್ಯಾಥಮೆಟಿಕ್ಸ್ ನೋಡಿರ್ಬೋದು ನೀವು, ಟೆಕ್ನಾಲಜಿ, ಬಟ್ ನಮ್ಮ ಋಷಿಮುನಿಗಳ ಕಾಲದಿಂದನೂ ಆ ಟೆಕ್ನಾಲಜಿ ಆಗಲಿ, ಮೆಡಿಕಲ್ನಲ್ಲಿ ಆವಿಷ್ಕಾರಗಳಾಗಲಿ, ಮ್ಯಾಥಮೆಟಿಕ್ಸ್ ಆಗಲಿ ನಮಗೆ ಮುಂಚಿಂದಲೇ ಅದು ನಮ್ಮ ಋಷಿಮುನಿಗಳಿಂದ ಒಲ್ದು ಬಂದಿದೆ. ಸೊ ಅದೇ ಒಂದು ಟಾಪಿಕ್ ಇವತ್ತು ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ ವೇದಿಕ್ ಮ್ಯಾಥಮೆಟಿಕ್ಸ್. ಇವಾಗ ಎಷ್ಟೊಂದು ವಿದ್ಯಾರ್ಥಿಗಳು ಮ್ಯಾಥ್ಸ್ನಲ್ಲಿ ವೀಕ್ ಅಂತ ತಿಳ್ಕೊತಾರೆ. ಇದು ಹಾಗೆಲ್ಲ ಇರೋಲ್ಲ. ಏಕೆ ಅಂದರೆ mathematics purely on the basis of concept. ಒಂದು ಸಿಸ್ಟಮೆಟಿಕ್ ಆಗಿ ನೀವು ಆ ಕನ್ಸೆಪ್ಟ್ನ ತಿಳ್ಕೊಂಡ್ರೆ ಅದು ಸುಲಭವಾಗುತ್ತೆ. ಸೊ ಈ ವೇದಿಕ್ ಮ್ಯಾಥಮೆಟಿಕ್ಸ್ ಇಷ್ಟೊಂದು ಸ್ಟ್ರಾಂಗ್ ಹೇಗೆ ಅಂತ ಹೇಳಿ ನಾನು ವಿಡಿಯೋದಲ್ಲಿ ನಿಮಗೆ ವಿತ್ ಎಕ್ಸಾಂಪಲ್ ಹೇಳ್ತಾ ಹೋಗ್ತೀನಿ, ನೀವು ಕಲಿತಾ ಹೋಗ್ರಿ. ಈ ವಿಡಿಯೋನ ಜಸ್ಟು ನೋಡೋದಲ್ಲ, ಜಸ್ಟು ನೀವು ಫಸ್ಟು ನೋಡ್ಕೊಳ್ಳಿ, ನಂತರ ನೀವು ಪಾಸ್ ಮಾಡಿ ನೀವು ಕ್ಯಾಲ್ಕುಲೇಟ್ ಮಾಡಿ. ಕ್ಯಾಲ್ಕುಲೇಟ್ ಮಾಡೋದು ಅಷ್ಟೇ ಅಲ್ಲ, ಮತ್ತೆ ಬೇರೆ ಬೇರೆ ಕ್ಯಾಲ್ಕುಲೇಷನ್ಸು ಇದೇ ಮೆಥಡ್ನ ಯೂಸ್ ಮಾಡಿಕೊಂಡು. ನೀವು ಕಾಲೇಜಲ್ಲಿ ಸ್ಕೂಲಲ್ಲಿ ಕಲ್ತಿರ್ಬೋದು, ಅಡಿಷನ್ ಆಗಿರ್ಬೋದು, ಸಬ್ಸ್ಟ್ರಾಕ್ಷನ್ ಆಗಿರ್ಬೋದು, ಡಿವಿಷನ್ ಆಗಿರ್ಬೋದು, ಮಲ್ಟಿಪ್ಲಿಕೇಶನ್. ಬಟ್ ಈ ವೇದಿಕ್ ಮ್ಯಾಥಮೆಟಿಕ್ಸ್ನಲ್ಲಿ ನೀವು ತುಂಬ ಅಕ್ಯುರೇಟಾಗಿ ತುಂಬ ಸ್ಪೀಡಾಗಿ ಮಾಡ್ಬೋದು. ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ವಿತ್ ಎಕ್ಸಾಂಪಲ್ ಹೇಳ್ತೀನಿ, ಒನ್ ಬೈ ಒನ್ ಕೇಳ್ತಾ ಹೋಗಿ. ಹಾಯ್ ಫ್ರೆಂಡ್ಸ್, ಇದು ವೇದಿಕ್ ಮ್ಯಾಥಮೆಟಿಕ್ಸ್ನಲ್ಲಿ ಫಸ್ಟ್ ಟೆಕ್ನಿಕ್. ಈ ಫಸ್ಟ್ ಟೆಕ್ನಿಕ್ಸ್ ಏನಪ್ಪಾ ಅಂತ ಅಂದರೆ, ಒಂದು ನಂಬರ್ ಇರುತ್ತೆ, ಯಾವುದೇ ಒಂದು ನಂಬರು ಎಂಡ್ಸ್ ವಿತ್ ಡಿಜಿಟ್ 5, 5ರಿಂದ ಯಾವುದಾದ್ರೂ ಒಂದು ಎಂಡ್ ಆಗೋ ನಂಬರ್.
ಎಂಡ್ ಆಗೋ ನಂಬರು ಅಂದರೆ ಫಾರ್ ಎಕ್ಸಾಂಪಲ್ 25, 25 ಸ್ಕ್ವೇರ್, 25 ಸ್ಕ್ವೇರ್ ಅಂದರೆ 25 ಇಂಟು 25. ಇದು ಮಾಡೋ ಟೆಕ್ನಿಕ್ಸು ತುಂಬ ಸುಲಭವಾಗಿದೆ. ಈ ಸುಲಭವಾಗಿ ಹೇಗಿದೆ ಅಂದರೆ, ಇವಾಗ 5 5 5 ಐದ್ಲೆ ಎಷ್ಟು? 25. ಇವಾಗ ಎರಡಿದೆ, ಎರಡು ನೆಕ್ಸ್ಟ್ ಡಿಜಿಟ್ ಯಾವುದು? 3. ಎರಡು ಮೂರ್ಲೆ ಎಷ್ಟು? 6. ಸೊ ಆನ್ಸರ್ ಎಷ್ಟು? 625. ಇದು ತುಂಬ ಸಿಂಪಲ್ ಆಗಿದೆ, ನೋಡ್ಕೊಳ್ಳಿ ಎಷ್ಟು ಸಿಂಪಲ್ ಆಗಿದೆ ಅಂದರೆ 25 ಮಲ್ಟಿಪ್ಲೈಡ್ ಬೈ 25, 5 5 ಎಷ್ಟು? 25. ಇದು ಒಂದು ಫಸ್ಟ್ ಕೊನೆಯದು 5 5. ನೀವು ಯಾವುದೇ ಡಿಜಿಟ್ಟು ಎಂಡ್ಸ್ ವಿತ್ 5, 5 ಇಂದ ಎಂಡ್ ಆಗೋ ಯಾವುದೇ ನಂಬರ್ನ ಸ್ಕ್ವೇರ್ ಮಾಡಿದ್ರೆ ಕೊನೆ 25 ಬರಲೇಬೇಕು. ಅದು 25 ಬರ್ಕೊಂಬಿಡಿ. ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಫಸ್ಟ್ ಡಿಜಿಟು ಮತ್ತೆ ಅದರ ನೆಕ್ಸ್ಟ್ ಡಿಜಿಟು. 2 ಇಂಟು 3 6. ಇದು ತುಂಬ ಸಿಂಪಲ್ ಆಗಿ ಮಾಡ್ಬೋದು, 625. ಅದೇ ನೀವು 2 20 25 ಇಂಟು 25 ಮಾಡ್ತಾ ಹೋದ್ರೆ ನಿಮಗೆ ಟೈಮ್ ತಗೊಳುತ್ತೆ. ಅದನ್ನ ಫಾಸ್ಟ್ ಮಾಡೋ ಒಂದು ಟೆಕ್ನಿಕ್ಸ್ ಅಷ್ಟೇ. ಇವಾಗ 35 ಇಂಟು 35, 5 5 ಎಷ್ಟು? 25. ನಾನು ಹೇಳಿದ್ದೆ 5 5 25 ಬರ್ಕೊಂಬಿಡಿ. 3 ನೆಕ್ಸ್ಟ್ ಡಿಜಿಟ್ ಯಾವುದು? 4. 3 ಇಂಟು 4, 4 ಮೂರ್ಲೆ 12. ಆನ್ಸರ್ ಎಷ್ಟು? 1225. ಇವಾಗ 45 square, 45 square, 5 5 ಎಷ್ಟು? 25. 4 ನೆಕ್ಸ್ಟ್ ಡಿಜಿಟ್ ಯಾವುದು? 5. 4 5 20. ಆನ್ಸರ್ ಎಷ್ಟು ಫಾಸ್ಟಾಗಿ ಮಾಡ್ಬೋದು ನೋಡಿ, 20 25. ಇವಾಗ ಒಂದು ಡಿಜಿಟ್ ತೊಗೊತೀನಿ, 55 ಸ್ಕ್ವೇರ್, 5 5 ಎಷ್ಟು? 25 ಮಾಡ್ಕೊಂಬಿಡಿ. 5 6 30. 3025 is the answer. ಹೀಗೆ ನಾ ಇಲ್ಲಿ ಬರೀ 5 5 ಇಂಟು 6 ಅಂತ ಬರಿಬೇಕು. ಬಟ್ ನಿಮ್ಮ ತಲೆಯಲ್ಲೇ ಹೇಗೆ ಕ್ಯಾಲ್ಕುಲೇಟ್ ಆಗುತ್ತೆ ಮಾಡ್ತಾ ಮಾಡ್ತಾ ಅಂತ ಅಂದ್ರೆ ನಿಮ್ಗೆ ಹಂಗೆ ಫಾಸ್ಟಾಗಿ ಗೊತ್ತಾಗ್ಬಿಡುತ್ತೆ. ಇವಾಗ 65 ಸ್ಕ್ವೇರ್, 65 ಇಂಟು 65 ಎಷ್ಟು? 5 5 25, 6 7 ಎಷ್ಟು? 42. ಇವಾಗ 95 ಸ್ಕ್ವೇರ್ ತೊಗೊಂತೀನಿ. 5 5 ಎಷ್ಟು? 25. 9 10 90. ಸೊ ಎಷ್ಟು ಫಾಸ್ಟಾಗಿ ಮಾಡ್ಬೋದು ನೀವೇ ನೋಡ್ಕೊಳ್ಳಿ. ಇವಾಗ ನಾನು ಇನ್ನೂ ಒಂದು ನಂಬರ್ ತೊಗೊಳ್ತೀನಿ, 105 square. 5 5 25, 10 next digit ಯಾವುದು? 11. 11 10 110. ಸೊ ಆನ್ಸರ್ ಎಷ್ಟು? 11025. ಸೊ ಫ್ರೆಂಡ್ಸ್, ಇದರಲ್ಲಿ ಏನು ಅಂತ ಅಂದರೆ ಇದರಲ್ಲಿ ಎಷ್ಟು ಫಾಸ್ಟ್ ನೀವು ಬೇರೆ ಮೆಥಡಲ್ಲೂ ಮಾಡ್ಬೋದು, ಬಟ್ ಈ ಮೆಥಡ್ನಲ್ಲಿ ತುಂಬ ವೇಗವಾಗಿ ಪ್ಲಸ್ ಅಕ್ಯುರೇಟ್ ಆಗಿ ಮಾಡಲಿಕ್ಕೆ ಇದು ಒಂದು ಬೆಸ್ಟ್ ಟೆಕ್ನಿಕ್. ಫ್ರೆಂಡ್ಸ್, ವೇದಿಕ್ ಮ್ಯಾಥಮೆಟಿಕ್ನಲ್ಲಿ ಒಂದು ಟೆಕ್ನಿಕ್ ಇದೆ. ಆ ಟೆಕ್ನಿಕ್ ಏನಪ್ಪಾ ಅಂತ ಅಂದ್ರೆ, ಯಾವುದೇ ಒಂದು ನಂಬರು 100ರ ಸಮೀಪದಲ್ಲಿದೆ ಅಂದರೆ 92 ಆಗಿರ್ಬೋದು, 93 ಆಗಿರ್ಬೋದು, ಯಾವುದೇ ಒಂದು ಸಮೀಪದಲ್ಲಿದೆ ನಂಬರು ಅಂತ ಅಂದರೆ ಅದನ್ನ ತುಂಬ ಫಾಸ್ಟಾಗಿ ಮಾಡ್ಬೋದು. ಅದು ಯಾವ ಟೆಕ್ನಿಕ್ ಅಂತ ಹೇಳ್ತೀನಿ. ಅದೇ 1000 ನಿಯರರ್ ಇದ್ರೂ ಮಾಡ್ಬೋದು, 10,000 ನಿಯರರ್ ಇರೋ ಒಂದು ನಂಬರ್, 1 ಲ್ಯಾಕ್ ನಿಯರ್ ಇರೋ ನಂಬರ್, ಇವನ್ನ ಎಷ್ಟು ಫಾಸ್ಟ್ ಮಾಡ್ಬೋದು. ಜಸ್ಟ್ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ ನೋಡಿ. ಇವಾಗ ಯಾವುದೇ ಒಂದು ನಂಬರ್ ತೊಗೊತೀನಿ, 98 ಮಲ್ಟಿಪ್ಲೈಡ್ ಬೈ 97. ಇವಾಗ ಭಾಳ ಸಿಂಪಲ್ಲು, ನೋಡ್ಕೊಂಬಿಡಿ. ಇದು 100ರ ಸಮೀಪದಲ್ಲಿದೆ. ಎಷ್ಟಿದೆ ಅಂದರೆ 100ರಲ್ಲಿ ಇದನ್ನು ಡಿಡಕ್ಟ್ ಮಾಡಿ, ಇದು 2 ಬರುತ್ತೆ ಆನ್ಸರು. ನೀವು 02 ಅಂತ ಬರೀಬೇಕು, ಯಾಕೆಂದರೆ ಇಲ್ಲಿ ನನಗೆ 2 ಆಕ್ಯುಪೈ ಆಗಲೇಬೇಕು ನಂಬರ್. ಇದು 2 ಡಿಜಿಟ್ ಇರೋದ್ರಿಂದ ಇದು 2 ಡಿಜಿಟ್ ಆಕ್ಯುಪೈ ಮಾಡಬೇಕಿತ್ತು ಪ್ಲೇಸ್. 97 ಇದು ಎಷ್ಟು? 100ಕ್ಕೆ 3 ಕಡಿಮೆ ಅಂದರೆ 100ರಲ್ಲಿ 93 ಕಳೆದ್ರೆ 93 ಬರುತ್ತೆ. ಸೊ 3 2 3 2 6. ನನಗೆ 2 ಆಕ್ಯುಪೈ ಮಾಡೋದ್ರಿಂದ ಇಲ್ಲ 0 ಇಟ್ಕೊಂತೀನಿ, 06 ಅಂತಲೇ ತಗೊಳ್ಬೇಕು. ನೀವು ಇದರಲ್ಲಿ ಇದು ಆದರೂ ಡಿಡಕ್ಟ್ ಮಾಡಿ, ಇದರಲ್ಲಿ ಇದು ಆದರೂ ಡಿಡಕ್ಟ್ ಮಾಡಿ, ಆನ್ಸರ್ ಎಷ್ಟು ಬರುತ್ತೆ? 95 ಬರುತ್ತೆ. ಸೊ ಆನ್ಸರ್ ಎಷ್ಟು? 9506. ಇದು ಎಷ್ಟು ಫಾಸ್ಟಾಗಿ ಮಾಡಿದೆ ನಾನು, ಜಸ್ಟ್ ಹಿಂಗೆ ಕ್ಯಾಲ್ಕುಲೇಟ್ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಅಂತ ಹೇಳಿ ಫಾಸ್ಟ್ ಅಷ್ಟೇ, ಸ್ಲೋ ಆಯ್ತು ಅಷ್ಟೇ ಇದು. ಅದರ್ವೈಸ್ ನಿಮ್ಮ ತಲೆಯಲ್ಲೇ ಬಂದ್ಬಿಡುತ್ತೆ ಕ್ಯಾಲ್ಕುಲೇಷನ್. ಇವಾಗ ಇನ್ನೊಂದು ನಂಬರ್ ಹೇಳ್ತೀನಿ, 92 ಮಲ್ಟಿಪ್ಲೈಡ್ ಬೈ 91. 92 ಎಷ್ಟು? 100ರಲ್ಲಿ 92 ತೆಗೆದ್ರೆ 8, 100ರಲ್ಲಿ 91 ತೆಗೆದ್ರೆ 9, 8 9 72. ಇದರಲ್ಲಿ ಇದು ಆದರೂ ಲೆಸ್ ಮಾಡಿ, ಇದರಲ್ಲಿ ಇದು ಆದರೂ ಲೆಸ್ ಮಾಡಿ, ಆನ್ಸರ್ ಎಷ್ಟು ಬರುತ್ತೆ? 8372. ಸೊ ನೀವು ಎಷ್ಟೊಂದು ನಂಬರ್ ಅದೇ ರೀತಿ ಮಾಡ್ಕೊಂಡು ಹೋಗ್ಬೋದು. ಒಂದು ಎಕ್ಸಾಂಪಲ್ ಹೇಳ್ತೀನಿ, ಇದರಲ್ಲಿ ಸ್ವಲ್ಪ ಟ್ವಿಸ್ಟ್ ತರ ಬರುತ್ತೆ. ನಾನು ಹೇಳಿದೆ ಇಲ್ಲಿ 2 ಡಿಜಿಟ್ ಅಷ್ಟೇ ಬರಬೇಕು ಅಂತ. ಇದರಲ್ಲಿ ನೋಡ್ಕೊಳ್ಳಿ, 80 ಅಂದ್ರೆ 100ನಲ್ಲಿ ತೆಗೆದ್ರೆ 20 ಬರುತ್ತೆ. 88 ಅಂದ್ರೆ 100ನಲ್ಲಿ ಡಿಡಕ್ಟ್ ಮಾಡಿದ್ರೆ ಎಷ್ಟು ಬರುತ್ತೆ? 12 ಬರುತ್ತೆ.
12 ಎರಡಲೆ 24, 240 ಬಂತಿದು. This multiplied by this, 20 multiplied by 12 ಅಂದರೆ 240. 240ನಲ್ಲಿ 40 ಇಡಬೇಕು, ಕ್ಯಾರಿ ಎರಡು ಮೇಲೆ ಇಟ್ಕೊಳ್ಳಿ. ಸೊ 88ನಲ್ಲಿ 20 ಆದರೂ ಮಾಡಿ, 80ನಲ್ಲಿ 12 ಮಾಡಿರಿ, ನಿಮಗೆ ಬರೋದು ಆನ್ಸರ್ ಎಷ್ಟು? 68. 68 ಬರುತ್ತೆ. ಸೊ ಇವಾಗ ಒಂದು ಸ್ವಲ್ಪ ಚೇಂಜ್ ಬರುತ್ತೆ ಆನ್ಸರು. 1 4 68 plus 2 70. So answer ಎಷ್ಟು? 7040. ಸೊ ಇಲ್ಲಿ ನಿಮ್ಮದು 2 ಡಿಜಿಟೇ ಇರಬೇಕು ಒಂದು ಕಂಡೀಷನ್ನು. ಮತ್ತೆ ಇಲ್ಲಿ ಆನ್ಸರ್ this multiplied ಬಂದರೆ ಇದು ಮಾಡಿ ಎರಡು ಡಿಜಿಟ್ ಇಟ್ಟು ಇನ್ನು ಉಳಿದಿರೋ ಡಿಜಿಟ್ನ ಕ್ಯಾರಿ ಓವರ್ ಮಾಡಿ ನೆಕ್ಸ್ಟ್ ಬರೋ ಇದರಲ್ಲಿ ಆ್ಯಡ್ ಮಾಡ್ಕೋಬೇಕು ಅಷ್ಟೇ. ಇದು ವೆರಿ ಸಿಂಪಲ್. ನೀವು ನಾರ್ಮಲ್ ಕ್ಯಾಲ್ಕುಲೇಷನಲ್ಲಿ ಮಾಡ್ತಾ ಹೋದ್ರೆ it takes time, but ಇಲ್ಲಿ ವೇದಿಕ್ ಮ್ಯಾಥಮೆಟಿಕಲ್ ಟೆಕ್ನಿಕ್ಸ್ನಲ್ಲಿ ನೀವು ತುಂಬ ಫಾಸ್ಟಾಗಿ ಮಾಡ್ಬೋದು. That is the difference. ಇವಾಗ ಇನ್ನೂ ಒಂದು ನಂಬರ್ ತೊಗೊತೀನಿ ನಾನು, 1000 ಇರೋ ನಿಯರ್ ನಂಬರ್ ನಾನು ತೊಗೊತೀನಿ. ಇದು ನೋಡ್ಕೊಳ್ಳಿ ಎಷ್ಟು ಫಾಸ್ಟಾಗಿ ಕ್ಯಾಲ್ಕುಲೇಟ್ ಮಾಡ್ಬೋದು. 995 multiplied by 980. ನೋಡ್ಕೊಳ್ಳಿ, 995 multiplied by 980, 995 ಸಾವಿರದಲ್ಲಿ ಕಳೆದ್ರೆ 005. ನಾ ಹೇಳಿದೆ ಇಲ್ಲಿ ಎರಡು ಡಿಜಿಟ್ ಆಕ್ಯುಪೈ ಮಾಡಬೇಕು ಅಂತ. ಇಲ್ಲಿ 3 ಇರೋದ್ರಿಂದ 3 ಡಿಜಿಟೇ ಆಕ್ಯುಪೈ ಮಾಡಬೇಕು. ಸೊ 1000ನಲ್ಲಿ 980 ತೆಗೆದ್ರೆ ನಿಮಗೆ ಸಿಗೋದು ಎಷ್ಟು? 20. ಅದಕ್ಕೆ ನಾನು 020, 3 ಡಿಜಿಟ್ ಆಕ್ಯುಪೈ ಮಾಡಲೇಬೇಕು. ಸೊ 25 100 ಸ್ಟ್ರೈಟ್ ಅವೇ ಮಾಡ್ತೀನಿ. 995 minus 20 975, 980 minus 5, ಇದರಲ್ಲಿ ಇದು ಆದರೂ ಮೈನಸ್ ಮಾಡಿ, ಇದರಲ್ಲಿ ಇದು ಆದರೂ ಮೈನಸ್ ಮಾಡಿ, 975 ಆನ್ಸರ್ ಬರುತ್ತೆ. 9,75,100 is the answer. ಇನ್ನೊಂದು ಕ್ವಶನ್, ಇನ್ನೊಂದು ಪ್ರಾಬ್ಲಮ್ ಮಾಡ್ಬಿಡೋಣ. 970 multiplied by 985. ಇದು ನೋಡ್ಕೊಳ್ಳಿ, 970 1000ನಲ್ಲಿ ಡಿಡಕ್ಟ್ ಮಾಡಿದರೆ ನಿಮಗೆ ಬರೋದು 30, 030 ಅಂತ ತಗೊಳ್ತೀನಿ. 985, 985 ಇದ್ರಲ್ಲಿ ಕಳೆದ್ರೆ ಬರೋದು 15, 015. ಸೊ 15 3 450. ಇದರಲ್ಲಿ ಇದು ಆದ್ರೂ ಲೆಸ್ ಮಾಡಿ, ಇದರಲ್ಲಿ ಇದು ಆದ್ರೂ ಲೆಸ್ ಮಾಡಿ. 985 ಮೈನಸ್ 30 ಅಂದರೆ 955. ಸೊ ಫ್ರೆಂಡ್ಸ್, ಇದ್ರಲ್ಲಿ ನೋಡ್ಕೊಳ್ಳಿ, ನೀವೇನಾದರೂ ಇದನ್ನ ಇದೇ ಆಗಲಿ, ಈ ಪ್ರಾಬ್ಲಮ್ ಆಗಲಿ, ಇದಾಗಲಿ ಇದಾಗಲಿ, ನೀವು ನಾರ್ಮಲ್ ಕ್ಲಾಸ್ ರೂಮ್ನಲ್ಲಿ ಕ್ಲಾಸಲ್ಲಿ ಸ್ಟಡಿ ಮಾಡುವಾಗ ಕಲಿಸ್ತಾರಲ್ಲ ಮಲ್ಟಿಪ್ಲಿಕೇಶನ್ ಟೆಕ್ನಿಕ್ಸು, ಅದರ ಪ್ರಕಾರ ಮಾಡ್ಲಿಕ್ಕೆ ಹೋದ್ರೆ it takes time. Vedic ಮ್ಯಾಥಮೆಟಿಕ್ಸ್ನಲ್ಲಿ ಒಂದು ಅಡ್ವಾಂಟೇಜ್ ಏನಪ್ಪಾ ಅಂದರೆ ನಿಮ್ಮದು ಅಕ್ಯುರಸಿ ಇರುತ್ತೆ, ಪ್ಲಸ್ ಟೈಮ್ನ ತುಂಬ ಸೇವ್ ಮಾಡ್ಬೋದು. ನೀವೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ಹೋಗಿ ಇದೆಲ್ಲ ಟೆಕ್ನಿಕ್ಸು ನಿಮಗೇನು ಜಸ್ಟ್ ಇದನ್ನು ಕ್ಯಾಲ್ಕುಲೇಷನ್ ಮಾಡಿದ್ರೆ ಏನು ಇಂಪ್ರೂವ್ ಆಗುತ್ತೆ ಮ್ಯಾಥಮೆಟಿಕ್ಸ್ ಅಂತ ಅಲ್ಲ, ಇದರ ಟೆಕ್ನಿಕ್ಸ್ನ ನೀವು ತಲೆಯಲ್ಲಿ ನಿಮ್ಮದು ಶಾರ್ಪ್ ಆಗ್ತಾ ಹೋಗುತ್ತೆ ಬ್ರೈನ್. ನೀವು ಯಾವುದೇ ಒಂದು ಕ್ಯಾಲ್ಕುಲೇಷನ್ನು ತಲೆಯಲ್ಲಿ ಕ್ಯಾಲ್ಕುಲೇಟ್ ಮಾಡುವಾಗ ಫಾಸ್ಟ್ ಮಾಡಿದರೆ ನಿಮಗೆ ಒಂದು ಹೆಡ್ಜಿಂಗ್ ಇರುತ್ತೆ. ಫ್ರೆಂಡ್ಸ್, ಈ ಟೆಕ್ನಿಕ್ ನಿಮಗೆ ಅನುಕೂಲ ಆಗಿರ್ಬೋದು. ಇದನ್ನ ಮತ್ತೆ ಪ್ರಾಕ್ಟೀಸ್ ಮಾಡಿ. ನೀವು ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಅಂದರೆ ನೀವೇ ಒಂದು ಎಕ್ಸಾಂಪಲ್ ಒಂದು 20-25 ಪ್ರಾಬ್ಲಮ್ಸ್ನ ನೀವೇ ಹಾಕ್ಕೊಂಡು ಟೆಸ್ಟ್ ಮಾಡಿ ನೋಡಿ. ಟೆಸ್ಟ್ ಮಾಡಿ ನೋಡಿ. ಇದನ್ನ ಜಸ್ಟ್ ನಾ ಹೇಳ್ಕೊಟ್ಟಿದ್ದೀನಿ ಅಂತ ಹೇಳಿ ಜಸ್ಟ್ ಸ್ಟೆಪ್ ಅಷ್ಟೇ ಕಲಿಬೇಡಿ. ನೀವು ಪ್ರಾಕ್ಟೀಸ್ ಮಾಡಿದರೆ, ಜಸ್ಟ್ ನೀವು ವಿಜುವಲೈಸ್ ಮಾಡಿದರೆ 9972 ಮಲ್ಟಿಪ್ಲೈಡ್ ಬೈ 9632 ಅಂದರೆ ನೀವು ವಿತೌಟ್ ಪೆನ್ ಅಂಡ್ ಪೇಪರ್ ಮಾಡೋ ಹಾಗೆ ಕ್ಯಾಲ್ಕುಲೇಷನ್ಗೆ ಬರಬೇಕು. ಅಲ್ಲಿವರೆಗೂ ಮಾಡ್ತಾ ಈ ಪ್ರಾಬ್ಲಮ್ನ ಮಾಡಿ. ನೆಕ್ಸ್ಟ್ ಬೇರೆ ಬೇರೆ ನೀವೇ ಯಾವುದಾದ್ರೂ ಒಂದು 4 ಡಿಜಿಟ್ ನಂಬರ್, 3 ಡಿಜಿಟ್ ನಂಬರ್ ಆಗಿರ್ಬೋದು, ನೀವು ಕಾಂಬಿನೇಷನಲ್ಲಿ ತಗೊಂತ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಬೇರೆ ಟೆಕ್ನಿಕ್ಸ್, ತುಂಬ ಕಾಂಪ್ಲಿಕೇಟೆಡ್ ಕ್ಯಾಲ್ಕುಲೇಷನ್ಸ್ನ ಎಷ್ಟು ಕ್ಷಣಾರ್ಧದಲ್ಲಿ ಮಾಡ್ಬೋದು ಅಂತ ನಾನು ಮತ್ತೆ ಹೇಳ್ತೀನಿ. ನನ್ನ ಈ ವಿಡಿಯೋ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.